ನಾವು ಇವತ್ತಲ್ಲ, ಹತ್ತಾರು ವರ್ಷಗಳಿಂದ ನೂರಾರು ವರ್ಷಗಳಿಂದ ಭಾರತೀಯ ಜನತಾ ಪಾರ್ಟಿ ಉಗಮ ಆಗಕ್ ಮೊದ್ಲೇನೆ ನಾವು ಗೋಪೂಜೆನ ಮಹಾರಾಜರ ಕಾಲದಲ್ಲೇನೆ ಗೋ ಇಲ್ಲಿ ಏನು ಸೇರ್ಕೊಂಡಾಗ್ಲೇ ಗೋ ವಧೆ ಮಾಡಬಾರ್ದು ಅನ್ನುವಂಥ ಕಾನೂನನ್ನ ಅಳವಡಿಸ್ಕೊಂಡು ಸೇರ್ಕೊಂಡಂತ ಪ್ರಾಂತ್ಯ ನಮ್ದು. ಆ ರೀತಿ ಇರಬೇಕಾದ್ರೆ ಇವತ್ತು ಹಸು ಕೆಚ್ಚಲನ್ನು ಕುಯ್ತಾರೆ. ಇದೇ ತರ ಬಿಟ್ರೆ ರಸ್ತೆಯಲ್ಲಿ ಹಸುನ ಕಡಿದು ಮಾರುವಂತ ಪ್ರಸಂಗ ಬಂದರೂ ಆಶ್ಚರ್ಯ ಇಲ್ಲ. ಅದರ ವಿರುದ್ಧ ನಾವು ಹೋರಾಟವನ್ನು ಮಾಡ್ತಾರೆ.
ಕೆಲವು ಸಂಘಟನೆಗಳ ಪ್ರಕರಣಗಳನ್ನ ವಾಪಸ್ ಪಡೆದುಕೊಂಡಿದ್ದಂತ ಪರಿಣಾಮ ಈ ರೀತಿ ಎಲ್ಲ ಘಟನೆ ಕಾರಣ ಆಗಿದೆ ಅಂತ.
ಇಡೀ ಸರ್ಕಾರದ ಮೇಲೇನೆ ಭಯಾನೇ ಅನ್ನೋದೇ ಇಲ್ಲ. ಯಾರ ಮೇಲೆ ಭಯ ಇದೆ? ಎಲ್ಲಿದೆ ಭಯ? ಏನೆಲ್ಲ ಪ್ರಕರಣಗಳು ಕರ್ನಾಟಕ ರಾಜ್ಯದಲ್ಲಿ ಕಳೆದ ಈ ಸರ್ಕಾರ ಬಂದ್ಮೇಲೆ ಆಗಿರುವಂಥದ್ದನ್ನ ಅಧಿಕಾರಿಗಳಿಗೆ ಭಯ ಇಲ್ಲ, ಅಧಿಕಾರಿಗಳ ಇದನ್ನು ಇವರು ಕಂಟ್ರೋಲಲ್ಲಿ ಇಲ್ಲ. ಮೈಸೂರು ಮಹಾನಗರ ಪಾಲಿಕೆ ಒಳಗೆ ಹೆಚ್ಚು ಕಡಿಮೆ ಹತ್ತರಿಂದ ಹದಿನೈದು ಕೋಟಿ ರೂಪಾಯಿ ಹಣದ ದುರ್ಬಳಕೆ ಅವ್ಯವಹಾರ ಆಗಿದೆ. ಒಂದೂವರೆ ಕೋಟಿ ಅಂತ ಹೇಳಿದ್ದಾರೆ, ಒಂದೂವರೆ ಕೋಟಿ ಅಲ್ಲ ಅದು, ಹದಿನೈದು ಕೋಟಿಯಷ್ಟು ನೀರಿನ ಸಂಗ್ರಹದಲ್ಲಿ. ಅಂದ್ರೆ ಅಧಿಕಾರಿಗಳಿಗೆ ಈ ಸರ್ಕಾರ ಇದ್ರೆ ನಾವು ಬಚಾಯಿಸ್ಕೋತೀವಿ. ಯಾರ ಮೇಲೆ ಕ್ರಮ ತಗೊಂಡಿದ್ದಾರೆ? ಮೂಡಾದಲ್ಲಿ ಆಯ್ತು, ಈಗ ಮೈಸೂರು ಮಹಾನಗರ ಪಾಲಿಕೆಯಲ್ಲಿ ಆಯ್ತು. ಯಾವ ಅಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊಳ್ಳೋದಿಲ್ವೋ ಅಪರಾಧಿಗಳು ಆಟ ಆರಾಮಾಗಿ ಓಡಾಡ್ತಿದ್ದಾರೆ, ಈ ತರದ್ ಏನ್ ಬೇಕಾದ್ರೂ ಮಾಡ್ತಾರೆ ಅಂತ. ಆ ಪ್ರದೇಶದಲ್ಲಿ ರಾತ್ರಿ ಒಂದೂವರೆ ತನಕ ಜನ ಓಡಾಡ್ತಾರೆ ಅಂತ ಹೇಳುವಂತ ಜಾಗದಲ್ಲಿ ಹಸುವಿನ ಕೆಚ್ಚಲನ್ನ ಕುಯ್ತಾನೆ ಅನ್ನುವಷ್ಟು ಮಟ್ಟಕ್ಕೆ ವಿಕೃತಿ ಮೆರೀತಾರೆ ಅಂದ್ರೆ ಈ ಕರ್ನಾಟಕದಲ್ಲಿ ಕಾನೂನು ಇದೆಯಾ? ಹಾಗಾದ್ರೆ ನಿನ್ನೆನೆ ಆಕ್ಷನ್ ತಗೊಂಡು ಅವನ ಸಾರ್ವಜನಿಕವಾಗಿ ನಾವು ಪರವಾಗಿಲ್ಲಪ್ಪ ಶಿಕ್ಷೆ ಆದ್ರೂ ಕೊಡ್ತಿದ್ದಾರೆ ಅಂತ ಅನ್ಕೊಂಡ್ ಏನಿಲ್ಲ, ಕರ್ಕೊಂಡು ಹೋಗ್ತಾರೆ, ಕೂರಿಸ್ಕೋತಾರೆ, ಬಿಡ್ತಾರೆ. ಸಿ ಟಿ ರವಿನ ನಾನೂರು ಕಿಲೋಮೀಟರ್ ಸುತ್ತಾಡಿಸಿದಂತ ಕಾನೂನು ಇರುವಂತ ರಾಜ್ಯ ಇದು. ಹಾಗಾಗಿ ಅದರ ವಿರುದ್ಧ ಪ್ರತಿಭಟನೆ ಮಾಡಲಿಕ್ಕೆ ರಾಜ್ಯದ ರೈತ ಮೋರ್ಚಾದ ನೇತೃತ್ವದಲ್ಲಿ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದೀವಿ.